ಈ ದೇಶದ ಕಾನೂನು ಎಷ್ಟು ಗಟ್ಟಿಯಾಗಿದೆ ಅಂತ ಇನ್ನೊಂದು ಸಾರಿ ನಾವು ತೋರಿಸ್ತೀವಿ. ಹುಡುಗಾಟ ಅಲ್ಲ ಇದು. DNA ಅನುಕೂಲಕರವಾಗಿ ಬಂದ ನಂತರ ನನ್ನ ಅಪ್ಪ ಅಲ್ಲ ಅಂದಾನೆ ಅಂತ ಅಂದ್ಕೊಳ್ಳಿ, ಅದು ಮಹಾನ್ ತಪ್ಪಲ್ವಾ? ಒಳ್ಳೇದಾಯ್ತಲ್ಲ ಅಂತ ಹೆಂಗೆ ಒಪ್ಕೋತೀವಿ? DNA ಬಂದು ರಿಪೋರ್ಟ್ ಬಂದ ತಕ್ಷಣ ಸಂಪೂರ್ಣ ಅಧಿಕಾರ ಆಕೆಗೆ ಬಂದ್ಬಿಡುತ್ತೆ. ಆಮೇಲೆ ಆ ಪರೀಕ್ಷೆಯಲ್ಲಿ ಗೆದ್ದ ನಂತರ ಅವಳಿಗೇನು ಭಯ ಇರುತ್ತೆ ಸರ್? ಒಂದು ವೇಳೆ ಏನೇ ಆದ್ರೂ ಕೂಡ ಆ ಮಗುಗೆ ಮತ್ತೆ ಅವಳಿಗೆ ರಕ್ಷಣೆಯಾಗಂತೂ ನಾನಂತೂ ನಿಂತ್ಕೊಳ್ತೀನಿ, ಯಾವ ಬದಲಾವಣೆಯೂ ಇಲ್ಲ. ಆಯ್ತಪ್ಪ, ಇನ್ನೊಂದು 15-20 ದಿವಸದಲ್ಲಿ DNA ರಿಪೋರ್ಟೇ ಬರುತ್ತಲ್ಲ, ಆಮೇಲೆ ಏನಾಗ್ತದೋ ಅದೇ ಆಗುತ್ತಲ್ಲ, ಯಾಕೆ ಅಂತ ಅವರು ಬಡವರು ಅಂದ ತಕ್ಷಣವೇ ನಮ್ಮ ಮನಸ್ಸೇ ಅವ್ರ ಹತ್ರ ಹೋಗ್ಬಿಡುತ್ತಲ್ಲ, ವ್ಯಕ್ತಿ ಹೋಗಲ್ಲ. ಚೆನ್ನಾಗಿ ಓದಿಸ್ತೀವಿ, ಸಾಲ ಸೋಲ ಮಾಡಿ ಮಕ್ಕಳನ್ನ ಬೆಳೆಸ್ತೀವಿ, ನಂಬಿ ಕಾಲೇಜಿಗೆ ಕಳಿಸ್ತೀವಿ, ಕಾಲೇಜಿನಲ್ಲಿ ಹಿಂಗಾಗೋಗ್ಬಿಟ್ರೆ ಇದೊಂದು ಪಾಠ, ಹೆಣ್ಣು ಮಕ್ಕಳಿಗೆ ಪಾಠ. ಅವಸರ ಪಟ್ಟರೆ ಎರಡು ಕುಟುಂಬದವರು ಎಷ್ಟು ತಲೆ ತಗ್ಗಿಸ್ತಾರೆ ಅನ್ನೋದಕ್ಕೆ ಇದೊಂದು ಪಾಠ.
ಎಸ್ ಸರ್, ಈಗ DNA test ಆಗಿದೆ. ಆ ಹುಡುಗಿಯಲ್ಲೂ ಕೂಡ ಕಾನ್ಫಿಡೆನ್ಸ್ ಇದೆ, 100% ಅದು ಪಾಸಿಟಿವ್ ಆಗಿ ಬರುತ್ತೆ ಅಂತ ಹೇಳ್ಕೊಂಡು ಪಾಸಿಟಿವ್ ಆಗಿ ಬಂತು ಅಂತಲೇ ಇಟ್ಕೊಳ್ಳೋಣ. ಮತ್ತು ಈ ಪ್ರಕರಣ ಸುಖಾಂತ್ಯ ಆಗುತ್ತೆ ಅನ್ನೋದು ಕೂಡ ನಂದು ಎಲ್ಲರ ಆಶಯ ಆಗಿದೆ, ಆಗಬೇಕು ಅನ್ನೋಂಥದ್ದು. ಒಂದು ವೇಳೆ ಪಾಸಿಟಿವ್ ಬಂದ ಬಳಿಕವೂ ಕೂಡ ಆ ಹುಡುಗ ಏನು ಶ್ರೀಕೃಷ್ಣ ಏನಿದ್ದಾನೆ ಆತ ಹಠ ಹಿಡಿದ್ರೆ ಕಾನೂನು ಪ್ರಕಾರ ಏನಾಗ್ಬೋದು ಅನ್ನೋದು?
ಸರ್, ಅಲ್ಲಿಗೆ ಹೋಗೋದೇ ಇಲ್ಲ ಸರ್. DNA report ಬಂದರೆ
yes sir, ಇಲ್ಲ, ನಾನು ಅದೇ ಹೇಳ್ತಿರೋದು, ಅವನು ಆ ಥರ ಚಾನ್ಸನ್ನು ತಗೊಳ್ಕೊಳ್ಳಲ್ಲ ಅನ್ನುವಂಥದ್ದು ಒಂದಷ್ಟು ನನಗೂ ಕೂಡ ನಂಬಿಕೆ ಇದೆ, ಜನರಲ್ಲಿ ಕೂಡ ನಂಬಿಕೆ ಇದೆ. ಯಾಕೆಂದರೆ ಅದು ರಿವರ್ಸ್ ಆಗುತ್ತೆ ಅನ್ನೋದು. ಒಂದು ವೇಳೆ ಅದು ಈ ನಮ್ಮ ಊಹೆಗೂ ಮೀರಿ ಆ ರೀತಿ ಏನಾದರೂ ಅವನು ಹಠ, ಈಗೇನು ಹಠ ಮಾಡ್ತಾ ಇದ್ದಾನೆ ಅದೇ ರೀತಿ ನಾನು ಮದುವೆ ಆಗಲ್ಲ ಅಂತ ಏನಾದರೂ ಹಠ ಮಾಡಿದರೆ what next ಅನ್ನೋದು.
ಈ ದೇಶದ ಕಾನೂನು ಎಷ್ಟು ಗಟ್ಟಿಯಾಗಿದೆ ಅಂತ ಇನ್ನೊಂದು ಸಾರಿ ನಾವು ತೋರಿಸ್ತೀವಿ.
ತೋರಿಸ್ತೀವಿ.
ಹುಡುಗಾಟ ಅಲ್ಲ ಇದು. ಅಪ್ಪನೇ ಅಲ್ಲ ನಾನು ಅಂತ ಹೇಳಿದ ವ್ಯಕ್ತಿ ಅಪ್ಪ ಅಲ್ಲ. DNA ಬಂದ ನಂತರ ಗೊತ್ತಿಲ್ಲ ನನಗೆ, ಅದು DNA ಅನುಕೂಲಕರವಾಗಿ ಬಂದ ನಂತರ ನಾನು ಅಪ್ಪ ಅಲ್ಲ ಅಂತಾನೆ ಅಂತ ಅಂದ್ಕೊಳ್ಳಿ, ಅದು ಮಹಾನ್ ತಪ್ಪಲ್ವಾ?
ಹ್ಞೂ ಹ್ಞೂ ಹ್ಞೂ
ಒಳ್ಳೇದಾಯ್ತಲ್ಲ ಅಂತ ಹೆಂಗೆ ಒಪ್ಕೋತೀವಿ?
ಹ್ಞೂ
It is not possible. ಆಮೇಲೆ ಆ DNA ಬಂದು ರಿಪೋರ್ಟ್ ಬಂದ ತಕ್ಷಣ ಸಂಪೂರ್ಣ ಅಧಿಕಾರ ಆಕೆಗೆ ಬಂದ್ಬಿಡುತ್ತೆ.
ಹೌದು.
ನಾವೆಲ್ಲ ಸೆಕೆಂಡ್ ಬೆಂಚಿಗೆ ಬಂದ್ಬಿಡ್ತೀವಿ.
ಹ್ಞೂ
ಈಗೇನು ನಾವು ಮುಂದೆ ಇದ್ದೀವಿ ಅವಾಗಿರಲ್ಲ.
ಓಕೆ, ನಿಮಗೆ ಈಗ ಕಾನೂನು ಪ್ರಕಾರ ನಿರೂಪಿಸಬೇಕಾಗಿದೆ, ನಿರೂಪಿಸ್ತೀರಿ.
ಆಮೇಲೆ ಅವ್ರು ಅಲ್ವಾ ಸರ್, ಆಕೆಗೆ ರೈಟ್ಸ್ ಬಂದ್ಬಿಡುತ್ತಲ್ಲ ಸರ್.
ಹ್ಞೂ ಹ್ಞೂ
ಆಕೆ ಏನು ಬೇಕಾದರೂ ಡಿಸಿಷನ್ ತೊಗೋಬೋದಲ್ಲ.
ಎಸ್.
ಅವರಮ್ಮ ಲೆಕ್ಕಕ್ಕೆ ಬರೋಲ್ಲ, ನಾನು ಲೆಕ್ಕಕ್ಕೆ ಬರೋಲ್ಲ, ಏನೂ ಬರೋಲ್ಲ, ಆಕೆದೇ ತೀರ್ಮಾನ ಅಂತಿಮ ಆಗಿಬಿಡುತ್ತೆ.
ಹ್ಞೂ ಎಸ್ ಸರ್, ಹೌದು.
ಲೈಫು ಅವಳದೇ ತಾನೇ ಅವಾಗ. ಆಮೇಲೆ ಆ ಪರೀಕ್ಷೆಯಲ್ಲಿ ಗೆದ್ದ ನಂತರ ಅವಳಿಗೇನು ಭಯ ಇರುತ್ತೆ ಸರ್? ಏನಿರುತ್ತೆ, ಹೆಂಗಿರುತ್ತೆ?
ಹ್ಞೂ ಖಂಡಿತ.
ಇರುತ್ತಾ? ಪ್ರೂವ್ ಮಾಡ್ಕೊಂಡಂಗೆ ಅವಳು ಯಾವುದು ಬೇಡ ಅಂತ ಇದ್ಲು, ಬೇಕು ಅಂತ ಅಂದಾಗ ಈ ಥರ ಒಂದು ರಿಸಲ್ಟ್ ಬಂದರೆ ಅದು ತಪ್ಪು, ಅವಳದೇ ಡಿಸಿಷನ್ ಆಗುತ್ತೆ.
ಎಸ್. ಹ್ಞೂ ಎಸ್.
ನಮಗೆ ಸುಖ ಅಂತ ಕಾಣಬೇಕು ಅಂತ ಮುಂದೇನೇನಾಗ್ತದೆ ಯಾರಿಗೆ ಗೊತ್ತಾಗ್ತದೆ. ಒಟ್ಟಿನಲ್ಲಿ ಆ ಹುಡುಗಿಗೆ ಅನ್ಯಾಯ ಅಂತೂ ನಾವು ನಮ್ಮ ಸಮಾಜದ ವತಿಯಿಂದ ಮಾಡೋಕ್ಕೆ ಬಿಡೋದಿಲ್ಲ. ಒಂದು ವೇಳೆ ಏನೇ ಆದ್ರೂ ಕೂಡ ಆ ಮಗುಗೆ ಮತ್ತು ಅವಳಿಗೆ ರಕ್ಷಣೆಯಾಗಂತೂ ನಾನಂತೂ ನಿಂತ್ಕೊಂಡಿರ್ತೀನಿ. ಇದರಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಅವ್ರ ಅಮ್ಮನ ಕೆಲಸದಿಂದನೂ ಕೂಡ ತೆಗೆಸ್ಬಿಟ್ಟೆ. ಅದೇನು ಸಂಬಳ ನಾನು ನೋಡ್ತೀನಿ ಹೋಗಮ್ಮ, ನಿನ್ನ ಮಗು ನೋಡ್ಕೊಂಡಿರು ಅಂತ ಹೇಳಿದೆ. ಏನು ಇನ್ನು ಸ್ವಲ್ಪ ದಿನ ಬಾಣಂತನ ಆಗೋದ್ಮೇಲೆ ಅವಳು ಕೂಡ ದುಡಿಗೆ ಹೋಗ್ತಾಳೆ.
ಹೌದು ಹೌದು.
BSc ಓದಿದ್ದಾಳೆ ಅವಳು, ಅವಳು ಕಾಲ ಮೇಲೆ ನಿಂತ್ಕೋತಾಳೆ. ಅಮ್ಮನೂ ಸಣ್ಣ ಪುಟ್ಟ ಕೆಲಸ ಮಾಡ್ಕೋತಾರೆ. ಅವ್ರ ಸಂಸಾರಕ್ಕೆ ಏನು ಸಮಸ್ಯೆ ಆಗೋದಿಲ್ಲ. ಹಂಗೇನಾದರೂ ಮಗುಗೆ ಆದರೆ ನಾವೆಲ್ಲ ಇದ್ದೀವಲ್ಲ, ಎಷ್ಟೋ ಜನ ನಾವು ಸಾಕ್ತೀವಿ. ಅವಳು ನಮ್ಮ ಮಗಳು ಅನ್ಕೋತೀವಿ, ಅವ್ರ ಮಗುನೂ ನಮ್ಮವನು ಅನ್ಕೋತೀವಿ. ಅದರಲ್ಲಿ ಏನು ಸಮಸ್ಯೆ ಏನು ಅವಳ ಜೀವನಕ್ಕೆ ಸಮಸ್ಯೆ ಆಗೋಲ್ಲ. ನ್ಯಾಯಬದ್ಧವಾಗಿ ತೀರ್ಪುಗಳು ಅವು ಕಾನೂನುಬದ್ಧವಾಗಿ ಅವಳು ಬದುಕಬೇಕಷ್ಟೆ.
ಅವರಿಬ್ಬರ ಅಂದರೆ ಶ್ರೀಕೃಷ್ಣ ಪೂಜನ ಮದುವೆ ಮಾಡಿಸ್ಬೇಕು ಅಂತೇಳಿ ತುಂಬ ಪ್ರಯತ್ನವನ್ನು ಪಡ್ತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮುಖಂಡರು ಕೂಡ ತಾವು ಭೇಟಿಯನ್ನು ಮಾಡಿರುವಂಥದ್ದು, ಕಲ್ಲಡ್ಕ ಪ್ರಭಾಕರ್, ನಳಿನ್ ಕುಮಾರ್ ಕಟೀಲ್ ಒಂದಷ್ಟು ಜನರನ್ನು ಅಂತ. ಇದರ ಜೊತೆಗೆ ನಿಮ್ಮ ಒಂದು ಆ ಇರಾದೆ ಕೂಡ ಇದೆ, ಅವರ ಕುಟುಂಬವನ್ನು ಸಾಧ್ಯವಾದರೆ ನಾನು ಮೀಟ್ ಮಾಡಬೇಕು, ಮಾತುಕತೆ ನಡೆಸಬೇಕು ಅಂತ. ಇದ್ರ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ ಏನು ಅನ್ನೋದು?
ಈಗ ಎಲ್ಲರೂ ಯಾಕೆ ಅವರು ಕೂಡ ಪ್ರಭಾಕರ್ ಭಟ್ರಾಗ್ಬೋದು, ನಳಿನ್ ಕುಮಾರ್ ಕಟೀಲ್ ಆಗ್ಬೋದು, BJP leader, Congress ಲೀಡ್ರೆಲ್ಲನೂ ಯಾಕೆ ಫಾಸ್ಟಾಗಿ ಹೋಗೋಕ್ಕಾಗ್ತಾಯಿಲ್ಲ ಅಂದರೆ, ಆ DNA ಪ್ರಶ್ನೆ ಬಂದಾಗ ಯಾರು ಅದಕ್ಕೆ
ಎಸ್, ಅಂದರೆ ಎಲ್ಲರೀಗ ವೆಯ್ಟ್ ಮಾಡ್ತಿರುವಂಥದ್ದು DNA ರಿಸಲ್ಟಿಗೆ.
DNA ರಿಸಲ್ಟ್ಗೋಸ್ಕರನೇ ವೆಯ್ಟ್ ಮಾಡುವಾಗ ಅದು ಒಂದು ನೋಡ್ಬಿಡೋಣ ಅಂತಲೂ ಇರ್ಬೋದು.
ಎಸ್
DNA ಮತ್ತು ಈ ಥರ ಟೆಕ್ನಿಕಲ್ಲಾಗಿ ಅವ್ರು ಹೋಗ್ತಾರೆ ಅಂತ ಗೊತ್ತಿದ್ದರೆ ಈ ಹುಡುಗಿನೂ ಕೂಡ ಮತ್ತು ಈ ಫೈಟು ಆಗ್ತಾಯಿರಲಿಲ್ಲ, ಡೈರೆಕ್ಟು DNA through ಆಗಿಬಿಡೋದು.
ಎಸ್
ಅದಕ್ಕೆ ಮುಂಚೆ ಸುಖಾಂತ ಕಾಣಲಿ ಅಂತ ನಮ್ಮ ಪ್ರಯತ್ನಗಳು.
ಹ್ಞೂ
ಇದು ಫೈನಲಿ DNAಗೆ ಬಂದು ನಿಂತ ಮೇಲೆ ಅವರು ಕೂಡ ವೆಯ್ಟ್ ಮಾಡ್ತಾ ಇರ್ಬೋದು. ನನಗೆ ಇವತ್ತವರೆಗೂ ಕೂಡ ಯಾರೂ ಕೂಡ ಆ ವಿಚಾರವಾಗಿ ಸ್ಪಂದಿಸಲಿಲ್ಲ. ಅಂದರೆ ಅವ್ರಿಗೂ ಕೂಡ ಈ ಪ್ರಶ್ನೆ ಇದೆಯಲ್ಲ, ಆಯ್ತಪ್ಪ ಇನ್ನೊಂದು 15-20 ದಿವಸದಲ್ಲಿ DNA ರಿಪೋರ್ಟೇ ಬರುತ್ತಲ್ಲ, ಆಮೇಲೆ ಏನಾಗ್ತದೋ ಅದೇ ಆಗುತ್ತಲ್ಲ ಯಾಕೆ ಅಂತ ಅವರು ಇರ್ಬೋದು. ಬಟ್ ಅವ್ರು ನಾವು ಹೋದಾಗ ಸ್ಪಂದಿಸಿದ್ದು ಒಳ್ಳೆ ಮಾನವೀಯತೆ ಇರುವಂಥವ್ರು ತಾನೆ, ಅದೆಲ್ಲ ಅವ್ರಿಗೂ ಕೂಡ ಕಾಳಜಿ ಇತ್ತು, ಅಭಿಮಾನ ಇತ್ತು.
ಎಸ್
ಎಲ್ರಿಗೂ DNA ಬಂದ್ಬಿಡ್ತಲ್ಲ, ಅದರಿಂದ ಸೈಲೆಂಟ್ ಮೋಡ್ಗೆ ಹೊರ್ಟೋಗಿದ್ದಾರೆ ಅಷ್ಟೆ.
ಎಸ್ ಸರ್, ಕೊನೆಯದಾಗಿ ನಾನು ಕೇಳ್ತಿರುವಂಥದ್ದು ಆಲ್ಮೋಸ್ಟ್ ಈ ಒಂದು ವಿಚಾರದಲ್ಲಿ ನಿಮ್ಮ ಇನಿಷಿಯೇಟಿವ್ನ ತುಂಬ ಜನ ಶ್ಲಾಘನೆ ಮಾಡ್ತಾಯಿದ್ದಾರೆ. ಯಾಕಂತೇಳಿದರೆ ಒಂದು ಬಡ ಹೆಣ್ಣು ಮಗಳ ಪರವಾಗಿ ನಂಜುಂಡಿಯವರು ಧ್ವನಿ ಎತ್ತಿದ್ದಾರೆ, ನ್ಯಾಯವನ್ನು ಕೊಡಿಸ್ಬೇಕು ಅಂತ ನಿಂತ್ಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಒಂದಷ್ಟು ಜನರೆಲ್ಲರೂ ಕೂಡ ನಿಮ್ಮ ನಡೆಯನ್ನು ತುಂಬ ಕುತೂಹಲದಿಂದ ಇದು ಮಾಡ್ತಿದ್ದಾರೆ, ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಮತ್ತು ಯಾವ ಕ್ಷಣದಲ್ಲೂ ಕೂಡ ಸರ್ ಹೀಗೆ ಇರಿ ಅನ್ನುವಂಥ ವಿಶ್ ಮಾಡ್ತಿದ್ದಾರೆ. ಸೊ ಅವರೆಲ್ಲರಿಗೆ ಏನು ಹೇಳಕ್ಕೆ ಇಚ್ಛೆಪಡ್ತೀರಿ ಅನ್ನೋದು?
ಇಲ್ಲ ಸರ್, ನಾನು ಬಡವನೇ ತಾನೇ. ನಾನೇನು ನಮ್ಮಪ್ಪ ಚಿನ್ನ ಸ್ಪೂನಲ್ಲೇನು ನನ್ನನ್ನು ಸಾಕಲಿಲ್ವಲ್ಲ, ನಾವು ಒಂದು ಕೊಳಚೆ ಪ್ರದೇಶದಲ್ಲಿ ಹುಟ್ಟಿದವನು ತಾನೇ.
Yes sir.
ಅದ್ರ ನೋವು, ಆ ತಿರಸ್ಕಾರ, ಆ ಏನಂತಾರೆ ಅದು ಹೇಳೋಕ್ಕಾಗೋದಿಲ್ಲ. ಆ ಕಷ್ಟದಿಂದ ಬಂದಾಗ
ಹ್ಞೂ ಹ್ಞೂ
ನಮಗೆಲ್ಲ ಜಗತ್ತೇ ಶೂನ್ಯ ಆಗಿತ್ತು ಅವಾಗ.
ಎಸ್.
ಏನು ಹೇಳಿ, ನಮಗೆ ಏನಂತ ಕಾಣಲಿಲ್ಲ.
ಹ್ಞೂ
ಆ ಥರ ದಿನಗಳು ನೋಡಿರೋದ್ರಿಂದ ಈಗ ಅವರು ಅನುಭವಿಸುವಾಗ ನಮ್ಮವರೇ ಅಂತ ಆಗ್ಬಿಡುತ್ತಲ್ಲ. ಬಡವರು ಅಂದ ತಕ್ಷಣವೇ ನಮ್ಮ ಮನಸ್ಸೇ ಅವ್ರ ಹತ್ರ ಹೋಗ್ಬಿಡುತ್ತಲ್ಲ, ವ್ಯಕ್ತಿ ಹೋಗಲ್ಲ, ನಮ್ಮ ಹೃದಯನೇ ಮೊದಲು ಹೊಟ್ಟೋಗ್ತದೆ, ಆಮೇಲೆ ನಾನು ಹೋಗ್ತೀನಿ, ಹೌದಲ್ಲ?
ಹ್ಞೂ ಹ್ಞೂ ಖಂಡಿತ.
ಹಂಗೆ ಈಗ ರೈತರು ನೋಡಿ, ರೈತರು ಅಂದ ತಕ್ಷಣ ರೈತರಲ್ಲಿ ಬಂದವ್ರ ಲೀಡ್ರುಗಳು ರೈತರು ಅಂದ ತಕ್ಷಣ ಮೊದಲು ಹೋಗ್ತಾರೆ.
ಹೌದು.
ನಾವೇನು ಶ್ರೀಮಂತರಲ್ಲ, ಈಗೇನೋ ದೇವ್ರು ಕೊಟ್ಟಿದ್ದಾನೆ, ಅದು ಬಿಟ್ಟರೆ ನಾವು ಇವತ್ತಿಗೂ ನನ್ನನ್ನು ಕೇಳಿದ್ರೆ ನಾನು ಅದೇ ನಂಜುಂಡಿ ಇದ್ದೀನಿ. ಸಾಯೋ ಒಂದು ನಿಮಿಷನೂ ಮೊದಲು ಕೂಡ ಇದೇ ನಂಜುಂಡಿ ಆಗಿರ್ತೀನಿ. ಅದೇ ಕೊಳಚೆ ಪ್ರದೇಶದಲ್ಲಿ ಏನು ಹುಟ್ಟಿದ್ದೆ, ಇವತ್ತಿಗೂ ಕೂಡ ನನ್ನ ಬದುಕು ಅದೇ ಥರನೇ ಇದೆ, ಏನೂ ವ್ಯತ್ಯಾಸ ಇಲ್ಲ.
ಓಕೆ. ಜನಗಳು ಈ ಪ್ರಕರಣದ ಬಗ್ಗೆ ಏನು ವಿಶ್ವಾಸವನ್ನು ಇಟ್ಕೊಂತಾರೆ?
ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಇದೆ. ನಾನು ಕಮೆಂಟ್ಸ್ ಎಲ್ಲ ನೋಡ್ತೀನಲ್ಲ, ಎಲ್ಲರೂ ಅವ್ರವ್ರ ಮನೆಯಲ್ಲಿ ಏನಾದರೂ ಹೆಣ್ಮಕ್ಳು ಈ ಥರ ಆಗ್ಬಿಟ್ರೆ ಅಂತ ಭಯಸ್ಥರಾಗ್ಬಿಟ್ಟಿದ್ದಾರೆ, ಭಯಭೀತರಾಗಿ ಹೋಗಿದ್ದಾರೆ.
ಹ್ಞೂ ಹ್ಞೂ ಎಸ್ ಎಸ್ ಎಸ್.
ಚೆನ್ನಾಗಿ ಓದಿಸ್ತೀವಿ, ಸಾಲ ಸೋಲ ಮಾಡಿ ಮಕ್ಕಳನ್ನ ಬೆಳೆಸ್ತೀವಿ, ನಂಬಿ ಕಾಲೇಜಿಗೆ ಕಳಿಸ್ತೀವಿ, ಕಾಲೇಜಿನಲ್ಲಿ ಹಿಂಗೆ ಆಗೋಗ್ಬಿಟ್ರೆ ಅಂತ ಅದೆಷ್ಟು ಭಯ ಪಡ್ತಾರೆ ಅಂದರೆ, ಈಗ ಈ ಎಪಿಸೋಡು ಮೊನ್ನೆ ಯಾವುದೋ ಒಂದು ಚಾನಲಲ್ಲಿ ಹೇಳುವಾಗ ಹೇಳಿದ್ರು, ಇದೊಂದು ಪಾಠ, ಹೆಣ್ಣು ಮಕ್ಕಳಿಗೆ ಪಾಠ.
ಹೀಗೆಲ್ಲ ಆಗ್ಬಿಟ್ರೆ ಅಂತ. ಹ್ಞೂ.
ಅವಸರ ಪಟ್ಟರೆ ಎರಡು ಕುಟುಂಬದವರು ಎಷ್ಟು ತಲೆ ತಗ್ಗಿಸ್ತಾರೆ ಅನ್ನೋದಕ್ಕೆ ಇದೊಂದು ಪಾಠ.
ಪಾಠ. Yes sir, thank you sir.
ಎಲ್ಲ ಒಳ್ಳೆಯದಾಗುತ್ತೆ.
Yes sir, thank you.
Thank you sir.
Yes, ಇದು ಶ್ರೀಕೃಷ್ಣ ಮತ್ತು ಪೂಜಾ ಅನ್ನುವಂಥ ಪ್ರೇಮಿಗಳ ಕಂಪ್ಲೀಟ್ ಸ್ಟೋರಿ ಏನೇನು ಆಗ್ತಿದೆ ಅನ್ನುವಂಥ ವಿಚಾರದಲ್ಲಿ ನಿಮಗೆ ಗೊತ್ತಿದೆ. ಈ ಒಂದು ಸಾಧಾರಣವಾಗಿ ಒಂದಷ್ಟು ವಿಚಾರಗಳನ್ನು ಮಾಧ್ಯಮಗಳು ತೆಗೆದುಕೊಂಡಾಗ ಆ ದಿನ ಮಾತ್ರ ಆ ಸುದ್ದಿಯನ್ನು ಪ್ರಸಾರ ಮಾಡ್ತಾರೆ, ಮತ್ತು ಅಲ್ಲಿಗೆ ಬಿಟ್ಟು ಬೇರೆ ಸುದ್ದಿಯತ್ತ ಗಮನ ಹರಿಸ್ತಾರೆ. ತುಂಬ ಜನಗಳಿಗೆ ಇದು ಕೇಳ್ತಾನೆ ಇರ್ತಾರೆ, ಸರ್ ಆ ಸುದ್ದಿಯ ಬಗ್ಗೆ ಕ್ಲಾರಿಟಿಯನ್ನು ಕೊಡಿ ಅನ್ನುವಂಥದ್ದು. ಅದರಲ್ಲೂ ಕೂಡ ಈ ಒಂದು ವಿಚಾರದ ಬಗ್ಗೆ ಒಂದು ಹೆಣ್ಣು ಮಗಳಿಗೆ ಈ ರೀತಿಯಾಗಿ ಅನ್ಯಾಯ ಆಗ್ತಿರುವಂಥದ್ದು ನಾವು ಯಾರೂ ಕೂಡ ಒಂದು ನಾಗರಿಕ ಸಮಾಜ ಏನಿದೆ ಅದನ್ನು ಸಹಿಸಲ್ಲ. ಹಾಗಾಗಿ ಖಂಡಿತವಾಗಿಯೂ ಕೂಡ ಈ ಒಂದು ಪ್ರಕರಣದ ಬಗ್ಗೆ ಖಂಡಿತವಾಗಿ ನಮಗೆ ನಿರಂತರವಾಗಿ ಅಪ್ಡೇಟ್ಗಳು ಬೇಕು. ಅದರ ಜೊತೆಗೆ ಆ ಮಗುಗೇನಿದೆ ನ್ಯಾಯ ಬೇಕು, ಅದರ ಜೊತೆಗೆ ಆ ಹೆಣ್ಣು ಮಗುಗೇನಿದೆ ಅವಳಿಗೂ ಕೂಡ ನ್ಯಾಯ ಸಿಗಬೇಕು, ಅವರಿಬ್ಬರ ಮದುವೆ ಆಗಬೇಕು ಅನ್ನುವಂಥದ್ದು ಎಲ್ಲರೂ ಕೂಡ ಎದುರು ಒಂದು ಕುತೂಹಲದಿಂದ ನೋಡ್ತಿರುವಂಥದ್ದು. ಆ ನಿಟ್ಟಿನಲ್ಲಿ ಈ ಕ್ಷಣದವರೆಗೂ ಕೂಡ ಯಾವ್ಯಾವ ಅಪ್ಡೇಟ್ ಇದೆ ಅನ್ನುವಂಥ ವಿಚಾರವನ್ನು ನಿಮಗೆ ಕೊಡುವಂಥ ಪ್ರಯತ್ನವನ್ನು public impact ಮಾಡ್ತಾಯಿದೆ. ನೋಡೋಣ ಮುಂದೆ ಯಾವ ಯಾವ ರೀತಿಯಂಥ ಬೆಳವಣಿಗೆಗಳು ಈ ಒಂದು ಕೇಸಿಗೆ ಸಂಬಂಧಪಟ್ಟಾಗುತ್ತೆ, ಅವೆಲ್ಲ ಅಪ್ಡೇಟ್ಗಳನ್ನು ನಿಮಗೆ ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು Prashant Mudigere, public impact, Bengaluru.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.